ಎಲ್ಲರಿಗೂ ನಮಸ್ಕಾರ, ವಿದ್ಯಾಸ್ ಕಿಚನಿಗೆ ಸ್ವಾಗತ. ಇವತ್ತು ತುಂಬ ರುಚಿಯಾಗಿರುವ ಒಂದು ಪಲಾವ್ ರೆಸಿಪಿಯನ್ನು ಮಾಡುವ. ಹಲಸಿನ ಗುಜ್ಜಿಗೆ ಪಲಾವು. ಹಲಸಿನ ಗುಜ್ಜಿಗೆ ಬೇಯಿಸಿಟ್ಟದ್ದು ಇದು. ಕೊತ್ತಂಬರಿ ಸೊಪ್ಪು, ಪುದೀನ, ಬೆಳ್ಳುಳ್ಳಿ, ಶುಂಠಿ ಮತ್ತು ಚಕ್ಕೆ ಮೂರೆಯ, ಸಣ್ಣ ಮೆಣಸು, ಅಂದರೆ ಇದು ಗಾಂಧಾರಿ ಮೆಣಸು ಹಿಂಗಿರ್ತಿದು, ಚಿಕ್ಕ ಚಿಕ್ಕ ಮೆಣಸು. ಇದಿಷ್ಟು ಹಾಕಿ ಪೇಸ್ಟ್ ಮಾಡೋವು ಈಗ. ತುಂಬಾ ರುಚಿ ಇತ್ತು. ಫಸ್ಟ್ ಬಾಣಲಿಗೆ ಎಣ್ಣೆ ಹಾಕುವ. ಈಗ ಈರುಳ್ಳಿ ಫ್ರೈ ಮಾಡ್ಕೊಳ್ಳ. ಇದು ಹಲಸಿನ ಗುಜ್ಜಿಗೆನ ಬೇಯಿಸಿ ಚಿಕ್ಕದಾಗಿ ಹೆಚ್ಚಿಟ್ಟದ್ದು. ಈಗ ಗೋಲ್ಡನ್ ಬ್ರೌನ್ ಆಯ್ತು. ಈಗ ಮಾಡಿಟ್ಟು ಪೇಸ್ಟ್ ಹಾಕೋಣ. ಸ್ವಲ್ಪ ಹಸಿ ವಾಸನೆ ಹೋಗೋದು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ, ಇಲ್ಲಾಂದರೆ ಹಲಸಿನ ಗುಜ್ಜಿಗೆ ಹೋಳಿಗೆ ಉಪ್ಪು ಹಿಡಿತಿಲ್ಲ. ಈಗ ಹಲಸಿನ ಗುಜ್ಜಿಗೆ ಪೀಸ್ ಹಾಕೋದು. ಸರಿಯಾಗಿ ಫ್ರೈ ಆಗಲಿ ಇದು. ಮೊದಲೇ ಬೇಯಿಸಿತ್ತು, ಆದರೂ ಒಂದು ಸ್ವಲ್ಪ ಫ್ರೈ ಆಗವು.
ಈಗ ಅನ್ನ ರೆಡಿ ಇದ್ದು. ಕಡಿಮೆ ಉರಿಯಲ್ಲಿ ಫ್ರೈ ಆಗಲಿ, ಸೀದೋಪು ಚಾನ್ಸ್ ಇತ್ತು. ಈಗ ಲಿಂಬೆಹಣ್ಣು ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕವು. ಇಷ್ಟೇ ಸಿಂಪಲ್ ಹಲಸಿನ ಗುಜಿಕೆ ಪಲಾವ್ ಮಾಡೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.